ಅಮ್ಮ, ತೆಂಗಿನ ಚಿಪ್ಪಿದ್ರೆ ಸಾಕು ನೋಡ್ರಿ, ಬಟ್ಟೆ ಒಣಗಿಸೋವಂಥ ಕೆಲಸ ತುಂಬಾ ಸುಲಭ ಆಗುತ್ತೆ. ಬಟ್ಟೆ ಒಗೆಯೋದಕ್ಕಾಗಲಿ ಒಣಗಿಸೋದಕ್ಕಾಗಲಿ ಮಳೆಗಾಲದಲ್ಲಾಗಲಿ ಅಥವಾ ಚಳಿಗಾಲದಲ್ಲಾಗಲಿ ಕಷ್ಟಪಡೋದೇ ಬೇಡ. ಈ ಸಿಂಪಲ್ Tips ಆ್ಯಂಡ್ ಟ್ರಿಕ್ಸ್ಗಳನ್ನ ಫಾಲೋ ಮಾಡಿ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಈಸಿಯಾಗಿ ರಾಶಿ ರಾಶಿ ಬಟ್ಟೆ ಆದರೂ ಒಗೆದು ಒಣಗಿಸಬಹುದು. ಅದು ತೆಂಗಿನ ಚಿಪ್ಪನ್ನು ಹೇಗೆ ಬಳಸೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಮೊದಲನೇ ಟಿಪ್, ಈ ಮಳೆಗಾಲ ಆಗಿರ್ಬೋದು ಅಥವಾ ಚಳಿಗಾಲ ಆಗಿರ್ಬೋದು, ಈ ಬೆಂಕಿ ಪೊಟ್ಟಣ ಹಚ್ಚಕ್ಕೋದ್ರೆ ಬೆಂಕಿ ಕಡ್ಡಿಯಿಂದ ಗೀರಿದ್ರೆ ಅಂಟೋದೇ ಇಲ್ಲ. ಆ ಥರ ಆಗಬಾರ್ದು ಅಂದರೆ ಈ ಥರ ಪುಟಾಣಿದೊಂದು ಪ್ಲಾಸ್ಟಿಕ್ ಬಾಕ್ಸನ್ನು ತಗೊಳ್ಳಿ, ಅದರೊಳಗೆ ಬೆಂಕಿ ಕಡ್ಡಿಗಳನ್ನು ಹಾಕಿ, ನಂತರ ಬೆಂಕಿ ಪೊಟ್ಟಣದ ಸೈಡ್ನಲ್ಲಿರುತ್ತಲ್ಲ ಈ ಭಾಗವನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಡಬಲ್ ಸೈಡ್ ಗಮ್ ಟೇಪನ್ನು ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದ್ರ ಪಕ್ಕ ಒಂದನ್ನು ಅಂಟಿಸಿದ್ದೀನಿ. ನಂತರ ಅದ್ರ ಮೇಲಿರುವಂಥ ಪೇಪರನ್ನು ತೆಗೆದು ಕಟ್ ಮಾಡ್ಕೊಂಡಿರುವಂಥ ಈ ಬೆಂಕಿ ಪೊಟ್ಟಣದ ಭಾಗವನ್ನು ಅಂಟಿಸಿದ್ರೆ ಈ ರೀತಿ ಕ್ಲೋಸ್ ಮಾಡಿಬಿಟ್ರೆ ಒಂಚೂರು ಗಾಳಿ ಆಡೋದಿಲ್ಲ, ಬೆಂಕಿ ಪೊಟ್ಟಣ ಕೂಡ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಸಿಯಾಗಿ ಈ ರೀತಿ ಬೆಂಕಿ ಕಡ್ಡಿನ ತೊಗೊಂಡು ಅದರೊಳಗೆ ಇರುತ್ತಲ್ವ ಬೆಂಕಿ ಪೊಟ್ಟಣದ ಭಾಗ ಅಂಟಿಸಿರ್ತೀವಲ್ಲ, ಕಡ್ಡಿಯನ್ನು ಈ ರೀತಿ ಗೀರ್ಬಿಟ್ಟು ಅಂಟಿಸ್ಬೋದು. ಈಗ ದೇವಸ್ಥಾನಕ್ಕೆಲ್ಲ ದೀಪ ಹಚ್ಚಕ್ಕೆ ಹೋಗ್ತೀವಿ, ಬ್ಯಾಗಲ್ಲೆಲ್ಲ ಬೆಂಕಿ ಪೊಟ್ಟಣ ಇಟ್ಕೊಂಡ್ರೆ ಮೆತ್ತಗಾಗತ್ತೆ ಅಂತನ್ನೋರು ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್, ವಿನೆಗರ್ನ ತೊಗೊಂಡಿದ್ದೀನಿ. ಇದು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ತುಂಬಾ ಉಪಯೋಗಕ್ಕೆ ಬರುತ್ತೆ. ಹೇಗಪ್ಪ ಅಂತೀರಾ? ನೋಡಿ, ವಾಷಿಂಗ್ ಮಿಷಿನಲ್ಲಿ ಬಟ್ಟೆಗಳನ್ನ ಒಗಿತಾ ಇರ್ತೀವಿ. ಬಟ್ಟೆಗಳೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಕೆಟ್ಟ ವಾಸನೆ ಬರ್ತಾ ಇರುತ್ತೆ, ಡ್ರೈಯರ್ಗೆ ಹಾಕಿದ್ರು ಕೂಡ ವಾಸನೆ ಬರ್ತಾ ಇರುತ್ತೆ. ಆ ಥರ ವಾಸನೆ ಬರಬಾರ್ದು, ಆ ದುರ್ವಾಸನೆಯನ್ನು ಹೋಗಲಾಡಿಸ್ಬೇಕು ಅಂದರೆ ಈ ಕಡೆ ಡಿಟರ್ಜೆಂಟ್ ಲಿಕ್ವಿಡನ್ನು, ಬಟ್ಟೆಗೆ ಒಗೆಯೋದಕ್ಕೆ ಬಳಸುವಂಥ ಲಿಕ್ವಿಡನ್ನು ಹಾಕಿದ್ದೀನಿ, ಈ ಕಡೆ ಕಂಫರ್ಟನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ವಿನೆಗರನ್ನು ಸೇರಿಸಿದ್ದೀನಿ. ವಿನೆಗರ್ನ ಹಾಕಿ ಬಟ್ಟೆನ ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇದು ವರ್ಕ್ ಆಗಿದೆ ಅಂತ. ಅದ್ರ ಜೊತೆಗೆ ಮುಂದಿನ ಟಿಪ್, ಈ ಸ್ನಾನದ ಮನೆಯಲ್ಲಿ ಈ ಥರ ಟೈಲ್ಸ್ನೆಲ್ಲ ಇರುತ್ತಲ್ವ, ಅದು ಜಾರ್ತಾ ಇರುತ್ತೆ. ಅದು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಜಾಸ್ತಿ ಜಾರುತ್ತೆ, ಯಾಕಂದರೆ ತೇವದ ಅಂಶ ಹಾಗೇನೆ ನೀರಿನ ಅಂಶ ಇರುತ್ತೆ. ಹಾಗಾಗಿ ಪಾಚಿ ಕಟ್ಟಿರೋವಂಥದ್ದು, ವಯಸ್ಸಾದವರು ಮಕ್ಕಳು ಹೋದಾಗ ಈ ಥರ ಜಾರಿದ್ರೆ ನಿಜವಾಗ್ಲೂ ಬಿದ್ದರೆ ಸರಿಯಾಗಿ ಪೆಟ್ಟಾಗುತ್ತೆ. ಆ ಥರ ಆಗಬಾರ್ದು ಅಂದರೆ ಬಿಸಿ ನೀರನ್ನು ತೊಗೊಂಡಿದ್ದೀನಿ. ಬಿಸಿ ನೀರಿನ ಜೊತೆಗೆ ಒಂದು ಇಡಿ ಆಗೋಷ್ಟು ಕಲ್ಲು ಉಪ್ಪನ್ನು ಹಾಕಿದ್ದೀನಿ, ಸ್ವಲ್ಪ ಕಂಫರ್ಟನ್ನು ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಸುತ್ತಲೂ ಚುಮ್ಕಿಸ್ಬಿಟ್ಟು ನಂತರ ಪೊರ್ಕೆಯಿಂದ ಲೈಟಾಗಿ ಈ ರೀತಿ ಪೊರ್ಕೆಯಿಂದ ಅಥವಾ ಬ್ರಷಿಂದ ಉಜ್ಜಿಬಿಟ್ಟು ಕ್ಲೀನಾಗಿ ನೀರನ್ನು ಹಾಕ್ಬಿಟ್ರೆ ಆ ಪಾಚಿ ಎಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ. ಮತ್ತು ಬ್ಯಾಕ್ಟೀರಿಯಾಗಳು ಉಪ್ಪನ್ನು ಬಳಸಿರೋದ್ರಿಂದ ಈ ಮಳೆಗಾಲ ಚಳಿಗಾಲದಲ್ಲಿ ಹುಳುಗಳು ಬರೋ ಅಂಥ ಸಮಸ್ಯೆ ಎಲ್ಲ ಇರುತ್ತೆ, ಅದೆಲ್ಲ ಕೂಡ ಸಾಲ್ವ್ ಆಗುತ್ತೆ. ಟೈಲ್ಸ್ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತು ಕಂಫರ್ಟನ್ನು ಬಳಸಿರೋದ್ರಿಂದ ಘಮ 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 ಅಂತಿರುತ್ತೆ. ಈ ರೀತಿಯಾಗಿ ಬಾತ್ರೂಮ್, ಟಾಯ್ಲೆಟ್ ಫ್ಲೋರನ್ನು ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ, ಜಾರೋದು ಕೂಡ ಎಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮುಂದಿನ ಟಿಪ್, ಈ ರೀತಿ ಬಾಗಿಲಲ್ಲಿ ಅಥವಾ ಹೊರಗಡೆಯಿಂದ ಓಡಾಡ್ತಾ ಇರ್ತೀವಿ, ಮ್ಯಾಟ್ ಏನಾಗುತ್ತೆ ಈ ಮಳೆಗಾಲ ಚಳಿಗಾಲದಲ್ಲಿ ಒದ್ದೆಯಿಂದ ಕಾಲನ್ನೆಲ್ಲ ಒರೆಸ್ತಾ ಇರ್ತೀವಲ್ವ, ಇದು ಒದ್ದೆ ಆಗಿಬಿಟ್ರೆ ಬ್ಯಾಡ್ ಸ್ಮೆಲ್ ಕೂಡ ಬರುತ್ತೆ. ಮತ್ತು ಒದ್ದೆ ಆದರೆ ಅಷ್ಟು ಚೆನ್ನಾಗೂ ಕೂಡ ಇರಲ್ಲ. ಈ ಥರ ಒಂದು ಮಂದವಾಗಿರುವಂಥ ಶೀಟ್ ಬರುತ್ತಲ್ವ, ಆ ಶೀಟನ್ನು ಹಾಕಿ ಅದ್ರ ಮೇಲೆ ಕಾಲಿಟ್ಟು ನಂತರ ಮ್ಯಾಟ್ ಮೇಲೆ ಕಾಲನ್ನು ಒರೆಸಿ ನೋಡಿ. ನೋಡ್ತಾ ಇರ್ಬೋದು ಈ ಶೀಟ್ ಎಷ್ಟೊಂದು ನೀರನ್ನು ಹೀರ್ಕೊಂಡಿದೆ ಅಂತೇಳಿ ಮ್ಯಾಟ್ ಕೂಡ ಕ್ಲೀನಾಗಿ ಇರುತ್ತೆ. ಮುಂದಿನ ಟಿಪ್, ನಾನು ಈ ಥರ ಮರದ್ದು ಚೇರನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಪ್ಲಾಸ್ಟಿಕ್ ಚೇರನ್ನಾದರೂ ತೊಗೋಬೋದು. ಇದ್ರ ಮೇಲೆ ಸ್ವಲ್ಪ ಭಾರ ಅನ್ನೋದನ್ನು ಇಡಬೇಕಾಗತ್ತೆ. ಈ ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಬಟ್ಟೆಯನ್ನು ಒಣಗಿಸೋದು ಒಂದೊಳ್ಳೆ ತಲೆನೋವು ಅಂತಲೇ ಹೇಳ್ಬೋದು. ಈ ಥರ ಆಗಬಾರ್ದು ಅಂದರೆ ನೋಡಿ, ಚೇರ್ ಇದ್ದರೆ ಸಾಕು, ಈಸಿಯಾಗಿ ಬಟ್ಟೆಯನ್ನು ಒಣಗಿಸ್ಬೋದು. ಯಾವ ಥರ ಅಂದರೆ ನಾನು ಇಲ್ಲಿ ಎರಡು ಚೇರನ್ನು ತೊಗೊಂಡಿದ್ದೀನಿ. ಒಂದು ಚೇರಿಂದ ಮತ್ತೊಂದು ಚೇರಿಗೆ ಈ ರೀತಿ ದಾರವನ್ನು ಕಟ್ಟಿದ್ದೀನಿ. ನೀವು ಒಂದೇ ಒಂದು ಚೇರಿದೆ ಅಂತಂದರೆ ವಿಂಡೋಯಿಂದ, ಅಂದರೆ ಕಿಟಕಿ ಇರುತ್ತಲ್ವ, ಕಿಟಕಿ ಕಂಬಿಯಿಂದ ಚೇರಿಗೆ ದಾರವನ್ನು ಕಟ್ಕೊಳ್ಬೋದು. ಅಥವಾ ನೋಡಿ ಈ ಥರ ಒಂದು ಚೇರಿಂದ ಇನ್ನೊಂದು ಚೇರಿಗೂ ಕೂಡ ದಾರವನ್ನು ಕಟ್ಕೊಳ್ಬೋದು. ಅದು ಹಿಂಗಪ್ಪ ಬಟ್ಟೆನ ಒಣಗಾಕಿದ್ರೆ ಚೇರ್ಗಳೆಲ್ಲ ಬಿದ್ದೋಗಲ್ವಾ ಅಂತ ಅಂದ್ಕೊಳ್ತೀರಾ? ಖಂಡಿತ ಇಲ್ಲ. ನಾನು ಬಟ್ಟೆನ ಒಣಗಾಕಿದ್ದೀನಿ ನೋಡಿ, ಚೇರ್ ಬಿದ್ದಿಲ್ಲ. ಯಾಕೆ ಅಂದರೆ ಚೇರ್ ಮೇಲೆ ಉಲ್ಟಾ ಇಟ್ಟಿದ್ದೀನಲ್ವ, ಸ್ವಲ್ಪ ಭಾರನ ಇಟ್ಟಿದ್ದೀನಿ ನೋಡಿ. ಬಕೆಟ್ನಲ್ಲಿ ಸ್ವಲ್ಪ ಥಿಂಗ್ಸ್ ಹಾಕಿದ್ದೆ, ಭಾರವಾಗಿರೋಂಥ ಬಕೆಟನ್ನು ಇಟ್ಟಿದ್ದೀನಿ, ಅದ್ರ ಮೇಲೆ ಒಂದು ದಿಂಬನ್ನು ಇಟ್ಟಿದ್ದೀನಿ. ಈ ಥರ ವೆಯ್ಟ್ ಇರೋವಂಥ ವಸ್ತುಗಳೇನಾದರೂ ಇದ್ದರೆ ಚೇರ್ ಮೇಲೆ ಇಟ್ಬಿಟ್ರೆ ನೀವು ಈಸಿಯಾಗಿ ಬಟ್ಟೆಗಳನ್ನು ಒಣ ಹಾಕ್ಬೋದು. ಈ ವಿಧಾನದಲ್ಲಿ ಮನೆ ಒಳಗಡೆನೆ ನೀವು ನೋಡಿ, ಹೊರಗಡೆ ಎಲ್ಲ ದುಡ್ಡನ್ನು ಕೊಟ್ಟು ನಮಗೆ ಬಟ್ಟೆ ಒಣಗಾಕೋದಕ್ಕೆ ಅಂಥೇಳಿ ಸ್ಟ್ಯಾಂಡನ್ನು ಪರ್ಚೇಸ್ ಮಾಡೋ ಅಗತ್ಯ ಇಲ್ಲ. ಚೇರ್ ಮನೇಲಿರೋವಂಥ ವಸ್ತುಗಳನ್ನು ಬಳಸ್ಕೊಂಡು ಆರಾಮಾಗಿ ಈ ರೀತಿ ಬಟ್ಟೆ ಒಣಗಿಸೋದಕ್ಕೆ ನಾವು ಟಿಪ್ಸನ್ನು ಮಳೆಗಾಲ ಚಳಿಗಾಲದಲ್ಲಿ ಟ್ರೈ ಮಾಡಬಹುದು. ಮನೆ ಒಳಗಡೆ ಬಟ್ಟೆ ಒಣಗಾಕದ ಇದರಿಂದ ದುರ್ನಾತ ಬರಲ್ವಾ ಅಂತ ಕೇಳೋರು ಮುಂದೆ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಕೊನೆ ತನಕ ನೋಡಿ. ನಾನು ಸ್ಟವನ್ನು ಹಚ್ಚಿದ್ದೀನಿ. ತೆಂಗಿನ ಚಿಪ್ಪು ತುಂಬಾ ಉಪಯೋಗಕ್ಕೆ ಬರುತ್ತೆ ಈ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಬಟ್ಟೆನ ಒಣಗಿಸ್ಬೇಕಾದ್ರೆ. ಅದೆಂಗಪ್ಪ ಅಂತಂದರೆ ನೋಡಿ, ಸ್ಟವ್ ಮೇಲೆ ತೆಂಗಿನ ಚಿಪ್ಪನ್ನು ಈ ರೀತಿ ಹಚ್ಕೊಂಡು ಒಂದು ಹಳೇದಾಗಿರೋಂಥ ಹಂಚಿನ ಮೇಲೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಹಳೇದಾಗಿರೋಂಥ ಪಾತ್ರೆ ಬಟ್ಲು ಯಾವುದಾದ್ರೂ ಇದ್ದರೆ ಅದಕ್ಕೆ ಹಾಕ್ಕೊಳ್ಳಿ. ನಂತರ ಇದಕ್ಕೆ ನಾನು ಸ್ವಲ್ಪ ಸಾಂಬ್ರಾಣಿಯನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಕಲ್ಲಿನ ಥರ ಇರುತ್ತೆ, ಕುಟ್ಟಿ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ಸಾಂಬ್ರಾಣಿನ ಹಾಕಿ ಈ ರೀತಿ ಸ್ಟೈನರ್ ಪಾತ್ರೆನ ಮೇಲೆ ಮುಚ್ಚಿದ್ದೀನಿ. ಇದರಿಂದ ಒಂದೊಳ್ಳೆ ಘಮ ಅನ್ನೋದು ಬರ್ತಾ ಇದೆ, ಬಿಸಿ ಬಿಸಿ ಬಿಸಿಯಾದ ಹೊಗೆ ಅನ್ನೋದು ಬರ್ತಾ ಇದೆ, ನೋಡ್ತಾ ಇರ್ಬೋದು. ಇದನ್ನು ಬಟ್ಟೆಗಳನ್ನ ಒಣಗಾಕಿರ್ತೀವಲ್ವ ಮನೆ ಒಳಗಡೆ, ಆ ಒಂದು ದುರ್ನಾತವನ್ನು ಹೋಗ್ಲಾಡ್ಸೋದಕ್ಕೆ ಬಳಸ್ಬೋದು. ಅದಷ್ಟೇ ಅಲ್ಲ, ಈ ರೀತಿ ಬಟ್ಟೆಗಳನ್ನು ಒಣಗಾಕ್ದಾಗ ಇದನ್ನು ಕೆಳಗಡೆ ಇಟ್ಬಿಟ್ರೆ ನೋಡಿ, ಬಟ್ಟೆಗಳು ಕೂಡ ಬೇಗ ಡ್ರೈ ಆಗುತ್ತೆ ಮತ್ತು ಬ್ಯಾಕ್ಟೀರಿಯಾಗಳು ಕೂಡ ನಾಶ ಆಗುತ್ತೆ. ಮಕ್ಕಳು ಬಟ್ಟೆ ಎಲ್ಲ, ಮಗುವಿನ ಬಟ್ಟೆ ಎಲ್ಲ ಚಳಿಗಾಲ ಮಳೆಗಾಲದಲ್ಲಿ ಹೊರಗಡೆ ಒಣಗಿಸೋದಕ್ಕೆ ನಮಗೆ ಸಾಧ್ಯ ಇಲ್ಲ ಅಂತನ್ನೋರು, ಬರೀ ಮಗುವಿನ ಬಟ್ಟೆ ಅಥವಾ ದೊಡ್ಡೋರ ಬಟ್ಟೆ ಅಂತಲ್ಲ, ಯಾರ ಬಟ್ಟೆಗಳನ್ನೇ ಆಗಲಿ ಮನೆ ಒಳಗಡೆ ಒಣಗಾಕಿರ್ತೀವಿ, ಇದು ತುಂಬ ಕ್ಲೀನಾಗಿ ಒಣಗಬೇಕು, ಚೆನ್ನಾಗಿ ಡ್ರೈ ಆಗಬೇಕು, ಒಂದೊಳ್ಳೆ ಸುಗಂಧ ಅನ್ನೋದು ಬರಬೇಕು ಅಂದಾಗ ಈ ರೀತಿ ತೆಂಗಿನ ಚಿಪ್ಪನ್ನು ಬಳಸಿ ಸ್ವಲ್ಪ ಸ್ವಲ್ಪ ಕೆಂಡನ ಮಾಡಿಕೊಂಡು ಸ್ವಲ್ಪ ಸಾಂಬ್ರಾಣಿ ಧೂಪದ ಬತ್ತಿ ಬರುತ್ತಲ್ಲ, ನೀವು ಮನೆಯಲ್ಲಿ ಧೂಪ ಹಚ್ತೀರಲ್ವ, ಅದನ್ನಾದರೂ ಪುಡಿ ಮಾಡಿ ಹಾಕ್ಬೋದು. ಹಾಕ್ಬಿಟ್ಟು ಈ ರೀತಿ ಬಟ್ಟೆ ಕೆಳಗಡೆ ಇದನ್ನು ಇಟ್ಬಿಟ್ರೆ ಬಟ್ಟೆಗಳು ಫ್ಯಾನ್ ಹಾಕಿದರೆ ಒಂದು 10-15 ನಿಮಿಷದಲ್ಲೆಲ್ಲ ಕ್ಲೀನಾಗಿ ಒಣಗಿಬಿಡುತ್ತೆ. ಸೊ ಅಷ್ಟು ಚೆನ್ನಾಗಿ ಬಟ್ಟೆಗಳು ಡ್ರೈ ಆಗುತ್ತೆ. ಈ ಒಂದು ಟಿಪ್ಪನ್ನು ನೀವು ಖಂಡಿತ ಟ್ರೈ ಮಾಡಿ ನೋಡಿ. ಮಿಷಿನ್ ವಾಶ್ ಮಾಡ್ತೀರಾ ಅಂದರೆ 10 ನಿಮಿಷದಲ್ಲಿ ಒಣಗಿಬಿಡುತ್ತೆ, ಅಥವಾ ನೀವು ಹಾಗೆ ಹ್ಯಾಂಡ್ ವಾಶ್ ಮಾಡಿದ್ದೀರಾ ಅಂತಂದರೆ ಒಂದು ಅರ್ಧ ಗಂಟೆದು ಟೈಮನ್ನು ತಗೊಳ್ಳುತ್ತೆ. ಈ ಟಿಪ್ ತುಂಬಾ ಉಪಯೋಗ ಬರುತ್ತೆ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಅಥವಾ ಯಾವಾಗಲೇ ಆಗಲಿ ಬೇಗ ಬಟ್ಟೆ ಬೆಳಗ್ಗೆ ಅಷ್ಟೊತ್ತಿಗೆ ಒಗ್ದಾಕಿದ್ದೀವಿ, ಬೇಗ ಒಣಗಬೇಕು ಅರ್ಧ ಗಂಟೆನಲ್ಲಿ ಅಂತ ಅನ್ನೋರು ಈ ಒಂದು ಟಿಪ್ಪನ್ನು, ಈಗ ಬಿಸಿಲು ಬರ್ತಾ ಇರುತ್ತೆ, ಒಂದು ಅರ್ಧ ಗಂಟೆ ಬಿಸಿಲಿರುತ್ತೆ, ಮತ್ತು ಮಳೆ ಶುರು ಆಗುತ್ತೆ, ಅರ್ಧ ಗಂಟೆ ಒಂದು ಬಿಸಿಲಿತ್ತು ಅಂತಂದರೆ ಈ ವಿಧಾನದಲ್ಲಿ ನೀವು ಬಟ್ಟೆಯನ್ನು ಒಣಹಾಕಿ ನೋಡಿ. ಈ ಶರ್ಟದು ಕಾಲರ್ ಮೇಲಕ್ಕೆ ಹಾಕಿ 2 ಕ್ಲಿಪ್ಪನ್ನು ಹಾಕೋದ್ರಿಂದ ಬಟ್ಟೆಗಳು ಬೇಗ ಒಣಗುತ್ತೆ. ಪ್ಯಾಂಟನ್ನು ನೋಡಿ ಬಾಟಮ್ನ ಕೆಳಗಡೆ ಮಾಡಬೇಕು, ಮತ್ತು ಪ್ಯಾಂಟು ಕಾಲಿನ ಭಾಗವನ್ನು ಈ ರೀತಿ ಮೇಲೆ ಹಾಕೋದ್ರಿಂದ, ಪ್ಯಾಂಟ್ನ ಬಾಟಮನ್ನು ಈ ರೀತಿ ಉಲ್ಟಾ ಮಾಡಿ ಹಾಕೋದ್ರಿಂದ ಕೆಳಗಡೆ ಎಲ್ಲ ಇಲ್ಲೆಲ್ಲ ಮಂದ ಇರುತ್ತೆ ಅಲ್ವಾ ಬಟ್ಟೆ, ಇದು ಕೆಳಗೆ ಇರೋದ್ರಿಂದ ತುಂಬ ಚೆನ್ನಾಗಿ ಬಟ್ಟೆಗಳು ಬೇಗನೆ ಒಣಗಿಬಿಡುತ್ತೆ. ಟೀ ಶರ್ಟ್ಗಳನ್ನ ನೋಡಿ, ಟೀ ಶರ್ಟ್ನ ತೋಳಿನ ಭಾಗ, ಸೊ ತೋಳಿನ ಭಾಗವನ್ನು ಕೆಳಗಡೆ ಮಾಡಿ ಹಾಕಬೇಕಾಗತ್ತೆ. ಈ ಥರ ಹಾಕೋದ್ರಿಂದ, ಈ ವಿಧಾನದಲ್ಲಿ ಬಟ್ಟೆಗಳನ್ನ ಒಣಗಿ ಹಾಕೋದ್ರಿಂದ ಅರ್ಧ ಅರ್ಧ ಗಂಟೆಯಲ್ಲಿ ಬಟ್ಟೆಗಳು ಬೇಗನೆ ಡ್ರೈ ಆಗುತ್ತೆ. ನಿಮಗೆ ಗೊತ್ತಾಗ್ತಾ ಇಲ್ಲ, ನಾನು ಅಷ್ಟೊತ್ತಿಗೆ ಬೆಳಗ್ಗೆ ಅಷ್ಟೊತ್ತಿಗೆ ಬಟ್ಟೆಯನ್ನು ಒಣಗಾಕಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂದರೆ ನೋಡಿ ನಾನು ಇಲ್ಲೊಂದು ಫೋಟೋ ಹಾಕ್ತೀನಿ, ಆ ಫೋಟೋದಲ್ಲಿ ತೋರಿಸ್ದಾಗೆ ನೀವು ಖಂಡಿತ ಟಿಪ್ಪನ್ನು ಟ್ರೈ ಮಾಡಿ ನೋಡಿ, ಬಟ್ಟೆಗಳನ್ನ ಬೇಗ ಒಣಗಿಸ್ಕೊಳ್ಳಿ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟನ್ನು ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ತಪ್ಪದೆ ಚಳಿಗಾಲ ಮಳೆಗಾಲ ಎಲ್ಲರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.